ಕಾಫಿನಾಡು ಚಿಕ್ಕಮಗಳೂರು ಹೊರವಲಯದ ಶಾಂತಿನಗರ ಹಾಗೂ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಪುಂಡಾ ಪೋಕರಿಗಳ ಉಪಟಳ ಹೆಚ್ಚಾಗುತ್ತಿದ್ದು, ಇದಕ್ಕೆ ಕಡಿವಾಣ ಹಾಕುವಂತೆ ವಾರ್ಡ್ನ ನಿವಾಸಿಗಳು ಚಿಕ್ಕಮಗಳೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಕ್ರಮ್ ಅಮಟೆಯವರಿಗೆ ಮನವಿ ಸಲ್ಲಿಸಿದ್ದಾರೆ. ಈ ಪ್ರದೇಶದಲ್ಲಿ ಸಣ್ಣ ಜಗಳಗಳು ನಡೆದರೂ ನಗರದ ವಿವಿಧ ಭಾಗಗಳಿಂದ ಯುವಕರು ಬಂದು ಶಾಂತಿಭಂಗ ಉಂಟು ಮಾಡುವ ಘಟನೆಗಳು ನಡೆಯುತ್ತಿವೆ. ಪ್ರತಿದಿನ ಬೈಕ್ಗಳಲ್ಲಿ ಅಪಾಯಕಾರಿ ವೀಲಿಂಗ್ ಮಾಡುವುದು ಸಾಮಾನ್ಯವಾಗಿದೆ. ಪ್ರಶ್ನಿಸಿದರೆ 40ರಿಂದ 50 ಮಂದಿ ಗುಂಪಾಗಿ ಸೇರಿ ದಾಳಿ ನಡೆಸುವ ಪ್ರಯತ್ನಗಳು ನಡೆಯುತ್ತಿವೆ ಎಂದು ಆತಂಕ ವ್ಯಕ್ತಪಡಿಸಿದ್ದಾರೆ.
ನಮ್ಮ ಗ್ರಾಮದ ವತಿಯಿಂದ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಮನವಿ ಏನಂತಂದರೆ, ಇತ್ತೀಚಿನ ಒಂದು ದಿನಗಳಲ್ಲಿ ನಮ್ಮ ವಾರ್ಡ್ನಲ್ಲಿ ಸುಮಾರು ಆ್ಯಕ್ಟಿವಿಟೀಸ್ಗಳು ನಡೀತಿದ್ದಾವೆ. ಜಗಳ ಆಗಿರ್ಬೋದು, ಇನ್ನು ಬೇರೆ ಬೇರೆ ವ್ಯಕ್ತಿಗಳು, ಗುರುತು ಪರಿಚಯ ಇಲ್ದಲೇ ವ್ಯಕ್ತಿಗಳು ಊರಿಗೆ ಬಂದು ಹೋಗೋದಾಗಿರ್ಬೋದು, ಈ ಮತ್ತು ಗಾಂಜಾ ಸಪ್ಲೈ ಸಾಗಾಟ ಇವೆಲ್ಲ ಮುಂತಾದ ಎಲ್ಲ ಸುಮಾರು ಆ್ಯಕ್ಟಿವಿಟಿಗಳೆಲ್ಲ ನಡೀತಿದ್ದಾವೆ. ನಾವು ಪೊಲೀಸ್ ಅಧಿಕಾರಿಗಳಿಗೆ, ನಮ್ಮ ವರಿಷ್ಠಾಧಿಕಾರಿಗಳಿಗೆ ಮನವಿ ಮಾಡಿದ್ದೀವಿ. ಫಸ್ಟು ನಮಗೆ ನಿಮ್ಮ ಜಿಲ್ಲಾಡಳಿತದಿಂದ ಒಂದು CC ಕ್ಯಾಮ್ರಾವನ್ನು ಕಲ್ದೊಡ್ಡಿ ಸರ್ಕಲ್ಲಿಗೆ ಅಳವಡಿಸಬೇಕು ಅಂತ ಕೇಳಿದ್ವಿ. ಅವರು ಒಪ್ಪಿಗೆ ಕೊಟ್ಟಿದ್ದಾರೆ, ನಾವು ಹಾಕ್ತೀವಿ, ನಿಮ್ಮ ಕಡೆ ನಗರಸಭೆಯಿಂದನೂ ಸಮೇತ ಹಾಕಿದ್ರೆ ಕೆಲವು ಈ ಥರ ಆ್ಯಕ್ಟಿವಿಟೀಸ್ಗಳನ್ನೆಲ್ಲ ಕಂಟ್ರೋಲ್ ಮಾಡ್ಬೋದು. ಮತ್ತು ಪೊಲೀಸ್ ಬೀಟು ನಮಗೆ ತುಂಬ ಅವಶ್ಯಕತೆ ಇದೆ. ಅಲ್ಲಿಗೆ ಯಾವಾಗ ಬರ್ತಾರೆ ಯಾವಾಗ ಹೋಗ್ತಾರೆ ಗೊತ್ತಿರಲ್ಲ. ಈಗ ಕೆಲವರಿಗೆ ಪೊಲೀಸರೇ ಬರಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ತುಂಬ ಮಿತಿ ಮೀರಿ ಬೇರೆ ಬೇರೆ ವರ್ತನೆಗಳೆಲ್ಲ ಈ ಥರ ಎಲ್ಲ ನಡೀತಿದ್ದಾವೆ. ಹಾಗಾಗಿ ಪೊಲೀಸವರು ಈಗ ದಿನಕ್ಕೆ 2 ಬಾರಿ ನಾವು ಪೊಲೀಸ್ನ ಅಲ್ಲಿ ಕಲ್ದೊಡ್ಡಿಗೆ ಹಾಕ್ತೀವಿ. ಇಂದಿರಾ ಗಾಂಧಿ ಬಡಾವಣೆ, ಕಲ್ದೊಡ್ಡಿ, ರಾಜೀವ್ ಗಾಂಧಿ ಬಡಾವಣೆ, ಈ ಕಡೆ ಪೌರ ಕಾರ್ಮಿಕರ ಲೇಔಟು, ಇಲ್ಲೆಲ್ಲನೂ ಸಮೇತ ಎಲ್ಲದಕ್ಕೂ ಇನ್ಮೇಲೆ ಕಡಿವಾಣ ನಾವು ಹಾಕ್ತೀವಿ ಅಂತಂತ ಹೇಳಿದ್ದಾರೆ. ನಮಗೇನಂದ್ರೆ ಸಾರ್ವಜನಿಕರಿಗೆ ಯಾವುದೇ ಥರದ ತೊಂದರೆ ಆಗಬಾರ್ದು, ಅಲ್ಲಿ ಜೀವನ ಮಾಡ್ತಿರ್ತಕ್ಕಂಥ ಸಾರ್ವಜನಿಕರಿಗೆ. ಈಗ ಯಾವುದೋ ಒಂದು ಮೊನ್ನೆ ನಡೆದಂಥ ಒಂದು ಘಟನೆಯಲ್ಲಿ ತಕ್ಷಣ ಎಲ್ಲಿಂದನೋ ಒಂದು 400-500 ಜನ ಬಂದು ಸೇರ್ತಾರೆ ಅಂತ ಹೇಳಿದ್ರೆ, ನಾವು ಕಲ್ದೊಡ್ಡಿ ಭಾಗದಲ್ಲಿ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲ ಅಣ್ಣ ತಮ್ಮಂತಿರೋ ಥರ ನಾವು ಇವತ್ತು ಬಾಳ್ವೆ ಮಾಡ್ತಿದ್ದೀವಿ. ಈ ಥರ ಘಟನೆ ಹಿಂದೆಂದೂ ನಡೆದಿಲ್ಲ, ಇನ್ನು ಮುಂದೆನೂ ನಡಿಬಾರ್ದು. ಏನಾದ್ರು ಸಣ್ಣ ಪುಟ್ಟ ಸಮಸ್ಯೆಗಳಾದ್ರೂ ಸಮೇತ ತಪ್ಪು ಎಲ್ಲರ ಮೇಲೂ ಇದೆ. ನಾವು ಯಾರೋ ಒಬ್ರು ಪರವಾಗಿ ನಾವು ಮಾತಾಡಕ್ ಬಂದಿಲ್ಲ. ಮುಂದಿನ ದಿನಗಳಲ್ಲಿ ಈ ಥರ ಸಮಸ್ಯೆ ಜನಗಳಿಗೆ, ಸಾರ್ವಜನಿಕರಿಗೆ ಯಾವುದೇ ಥರ ಸಮಸ್ಯೆಗಳಾಗಬಾರ್ದು. ಯಾರೋ ಗಲಾಟೆ ಮಾಡ್ತಾರೆ, ಅದು ಯಾರೋ ಬರ್ತಾರೆ, ಸೆಂಟ್ರಲ್ ಯಾರೋ ಸಾರ್ವಜನಿಕರು ರೋಡಲ್ಲಿ ಹೋಗೋ ಬರೋರಿಗೆ, ನಡ್ಕೊಂಡು ಹೋಗೋ ಬರೋರಿಗೆ, ಅಲ್ಲಿರೋರು ಯಾರಿಗಾರ ಸಮಸ್ಯೆ ಆಯ್ತಂತಂದ್ರೆ ಇದಕ್ಕೆ ಜವಾಬ್ದಾರಿ ಯಾರು?
ಇದ್ದಂಗೆ ಒಂದೆರಡು ವರ್ಷದಿಂದ ಬೇರೆ ಬೇರೆ ರೀತಿಯ ಆಕ್ಟಿವಿಟಿಗಳು ಜಾಸ್ತಿ ಆಗ್ತಾ ಇದೆ. ಅಂದರೆ ಗ್ರಾಮದಲ್ಲಿ ಎಲ್ಲ ರೀತಿಯ ಹಬ್ಬ ಆಚರಣೆಗಳು ನಾವು ಮಾಡ್ತೀವಿ, ದತ್ತ ಜಯಂತಿ ಮಾಡ್ತೀವಿ, ಅವರು ಈದ್ ಮಿಲಾದ್ ಮಾಡ್ತಾರೆ. ಸುಮಾರು ವರ್ಷಗಳಿಂದ ಎಲ್ಲ ಕಾರ್ಯಕ್ರಮ ನಾವು ನಮ್ಮ ಕಾರ್ಯಕ್ರಮಗಳನ್ನ ಚೆನ್ನಾಗಿ ಮಾಡ್ತೀವಿ, ಅವ್ರವ್ರ ಕಾರ್ಯಕ್ರಮಗಳನ್ನ ಮಾಡ್ತಾರೆ. ಅದರಲ್ಲಿ ನಮಗೇನು ಇದಿಲ್ಲ. ಆದರೆ ಮೊನ್ನೆ ನಡೆದಂಥ ಒಂದು ಘಟನೆ ನಮಗೆ ಅವತ್ತಿಂದ ಸ್ವಲ್ಪ ಭಯ ಹುಟ್ಟಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಸುಮಾರು ದಿನಗಳಿಂದ ನೋಡ್ತಾ ಇದ್ದೀವಿ, ಯಾವ್ದಾದ್ರು ಒಂದು ಸಣ್ಣ ಗಲಾಟೆ, ಹುಡುಗರದ್ದು ಯಾವುದೋ ಸಣ್ಣ ಗಲಾಟೆ ಆದರೆ ಯಾವ್ಯಾವ ಭಾಗದಿಂದ ಬರ್ತಾರೋ ಗೊತ್ತಿಲ್ಲ, ಹೆಂಗ್ ಮೆಸೇಜ್ ಪಾಸ್ ಆಗುತ್ತೆ ಅಂತ ಗೊತ್ತಿಲ್ಲ.
ಇಮ್ಮಿಡಿಯೇಟ್ ಆಗಿ 100, 200, 300 ಜನ ಸೇರ್ಕೊಳ್ಳೋದು, ಒಂದು ಭಯದ ವಾತಾವರಣ ಸೃಷ್ಟಿ ಮಾಡ್ತಾ ಇದ್ದಾರೆ. ಮೊನ್ನೆ ಒಂದು ಘಟನೆ ನಡೆದಿದೆ. ಆ ಘಟನೆಯಲ್ಲಿ ಒಂದು ಹುಡುಗ, ಅದೇ ಮೇಲೆ ಏರಿಯಾದ ಒಬ್ಬ ಹುಡುಗ, ಮೇಲೆ ಏರಿಯಾ ಒಂದೇ ರೋಡಿಂದು ಆ ಕಡೆ ಇರೋ ಹುಡುಗ, ಒಂದು ಸಣ್ಣ ಗಲಾಟೆ ಆಗಿರೋದು. ಗಲಾಟೆಯಲ್ಲಿ ಅವರು ಏನು ಬೈದಿದ್ದಾರೆ, ಅವಾಚ್ಯ ಶಬ್ದಗಳನ್ನ ಬೈದಿದ್ದಾರೆ. ಅಲ್ಲಿ ಗಲಾಟೆ ಆಗಿದೆ. ಗಲಾಟೆ ಆದ ತಕ್ಷಣ ಅವ್ನು ಹುಡುಗನ್ ಕರ್ಸಿದ್ದಾರೆ. ಹುಡುಗರು ಕರ್ಸಿ ಏನೋ ಕಲ್ಲೆತ್ತಾಕಕ್ ಹೋದ್ರು. ಅಲ್ಲಿ ಪ್ರತ್ಯಕ್ಷದರ್ಶಿಗಳು ಹೇಳೋ ಪ್ರಕಾರ ಕಲ್ಲೆತ್ತಾಕಕ್ ಹೋದ್ರು, ಈ ತರ ಹುಡುಗರು ಏಕಾಏಕಿ ದಾಳಿ ಮಾಡಕ್ ಹೋದ್ರು. ಅವಾಗ ಇವ್ರ ಕೈಯಲ್ಲಿ ಒಂದು ಬಟ್ಟೆ ಕತ್ತಿಲಿ ತೆಗೆದು ತಲೆಗೆ ಹೊಡೆದಿದ್ದಾರೆ. ಹೊಡೆದಿರೋದು ನಾವು ಸಮರ್ಥನೆ ಮಾಡ್ಕೊಂತಿಲ್ಲ. ಆಗ ಆ ಗಲಾಟೆ ಆಗುವ 5 ನಿಮಿಷದಲ್ಲಿ 5ರಿಂದ 10 ನಿಮಿಷ ಆಗಿರ್ಬೋದು, ಸುಮಾರು 500ಕ್ಕೆ ಹೆಚ್ಚು ಹುಡುಗರು ಬಂದು ದೊಂಬಿ ಮಾಡ್ತಾ ಇದ್ರು. ನಾವು ಅಲ್ಲಿಗೆ ಹೋಗಿ ನೋಡ್ತೀವಿ, ಎಲ್ಲ ಹಂಚಿ ಗಿಂಚೆಲ್ಲ ಪುಡಿ ಮಾಡ್ತಾ ಇದ್ರು. ನಾವ್ ಹೇಳೋದಿಷ್ಟೇ, ಎಲ್ಲರೂ ಆ ಗ್ರಾಮದಲ್ಲಿ ಸಣ್ಣ ಗಲಾಟೆನ ಅಲ್ಲೇ ಸರಿ ಮಾಡ್ಸ್ಕೊಬೋದಿತ್ತು. ಅಲ್ಲಿ ನೋಡಿದ್ರೆ ಎಲ್ಲ ಹೊರಗಡೆಯಿಂದ ಆ ಏರಿಯಾ ಈ ಏರಿಯಾ, ಶರೀಫ್ ಗಲ್ಲಿಂದ ಇರ್ಬೋದು, ಟಿಪ್ಪು ನಗರದಿಂದ ಇರ್ಬೋದು, ಎಲ್ಲಿಂದಲೂ ಬಂದಿದ್ದಾರೆ. ಹುಡುಗರುಗಳು ಬಂದಿದ್ದಾರೆ. ಕೇಳಿದ್ರೆ ಮೈ ಮೇಲೆ ಬರ್ತಾ ಇದ್ದಾರೆ. ನಾವು ಸುಮ್ಮನೆ ರೀ ನೋಡಿ, ಬೇರೆ ರೀತಿ ಆಗೋದು ಬೇಡ, ಯಾವುದೇ ರೀತಿ ಗಲಾಟೆ ಆಗ್ಬಾರ್ದು ಅಂತ ಹೇಳ್ತಿದ್ವಿ. ಆದ್ರೂ ಮೈ ಮೇಲೆ ಬರ್ತಾ ಇದ್ರು. ಇದನ್ನೆಲ್ಲ ಗಮನಿಸಿದ್ರೆ ಮುಂದಿನ ದಿನಗಳಲ್ಲಿ ಈ ರೀತಿಯ ಘಟನೆಗಳು ಮುಂದುವರೆದ್ರೆ ನಿಜವಾಗ್ಲೂ ನಮ್ಮ ಕಲ್ದೊಡ್ಡಿಲಿ ಶಾಂತಿ ಸುವ್ಯವಸ್ಥೆ ಸಂಪೂರ್ಣವಾಗಿ ಹಾಳಾಗುತ್ತೆ. ಅದಕ್ಕೋಸ್ಕರ SP ಅವರಿಗೆ ಇವತ್ತು ಮನವಿ ಮಾಡಿದ್ದೀವಿ. ಮನವಿ ಮಾಡಿ ಅವ್ರ ಮುಂದೆ ಬೇಡಿಕೆ ಇಟ್ಟಿದ್ದೀವಿ. CC camera ಆಗಿರ್ಬೋದು, ಬೀಟಿಗೆ ಪೊಲೀಸ್ ಸಂಖ್ಯೆನ ಹೆಚ್ಚು ಮಾಡಬೇಕು, ಮತ್ತೆ ಯಾರ್ಯಾರು ಅಪರಿಚಿತರು ನಮ್ಮ ಭಾಗಕ್ಕೆ ಬರ್ತಾ ಇದ್ದಾರೆ ಅವ್ರ ಮೇಲೆ ಒಂದು ನಿಗಾ ಇಟ್ಟು ಅವ್ರ ಮೇಲೆ ಒಂದು ವಿಚಾರಣೆ ಮಾಡಬೇಕು. ಮತ್ತೆ ಯಾರು ಈ ಹಿಂದೆ ಕೆಲಸ ಮಾಡ್ತಿದ್ದಾರೆ ಕಲ್ದೊಡ್ಡಿಲಿ, ಒಂದು ಸಣ್ಣ ಗಲಾಟೆ ಮನೆಯಲ್ಲಿ ಆ ಹುಡುಗನಿಗೆ ಗಲಾಟೆ, ಅಪ್ಪ ಅಮ್ಮ ಬಂದಿರೋ, ಮತ್ತೆ ಅಲ್ಲಿಂದ ಲೋಕಲ್ ಹುಡುಗರೇ ತುಂಬಾ ಜನ ಇದ್ದಾರೆ, ಅವ್ರು ಬಂದು ಮಾತಾಡೋದು ಪರವಾಗಿಲ್ಲ. ಸುಮಾರು 500-600 ಜನ ಸೇರಿಸ್ಬೇಕು ಅನ್ನೋ ಉದ್ದೇಶ ಏನಿತ್ತು, ಅದರಿಂದ ಒಂದು ಕೋಮುಗಲಭೆ ಸೃಷ್ಟಿಸಬೇಕು ಅನ್ನೋ ಉದ್ದೇಶದಿಂದಾನೇ ಆ ಥರ ಮಾಡ್ತಾ ಇದ್ದಾರೆ. ಆ ಥರ ಯಾವುದೇ ರೀತಿಯಾದ ಇದಕ್ಕೆ ನಾವು ಹಿಂದೂಗಳು ಅವಕಾಶ ಕೊಡಲ್ಲ. ಮುಸ್ಲಿಮರು ನಮ್ಮ ಭಾಗದಲ್ಲಿ ಚೆನ್ನಾಗಿದ್ದಾರೆ ನಮ್ಮ ಹತ್ರ ಎಲ್ಲ, ಅವರು ಕೂಡ ಅದಕ್ಕೆ ಅವಕಾಶ ಮಾಡ್ಕೊಡ್ಬಾರ್ದು. ಈ ತರ ಗಲಾಟೆಗಳನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ, ಕಾನೂನು ವ್ಯವಸ್ಥೆ ಇದೆ, ಸಂವಿಧಾನ ಇದೆ, ಅದ್ರಡಿಲೇ ಅವರು ಅದನ್ನ ಬಗೆಹರಿಸ್ಕೊಬೇಕು. ಬಿಟ್ರೆ ಇವರು ಹಂಚ್ಪುಡಿ ಮಾಡಿ ಮನೆ ನುಗ್ಗಿ ಹೊಡೆದು ಚಾಕು ಚೂರಿ ಎಲ್ಲ ತಂದು ಈ ತರ ಸೃಷ್ಟಿಯಾದಾಗ ಅಲ್ಲಿರೋ ಹಿಂದೂಗಳು ಬೇರೆ ಬೇರೆ ರೀತಿಯಲ್ಲಿ ಒಂದು ಪ್ರಚೋದನೆ ಕೊಟ್ಟಂಗೆ ಆಗುತ್ತೆ. ನಾವು ಇವರಿಗೆ ವರಿಷ್ಠಾಧಿಕಾರಿಗಳಿಗೆ ಮನವಿ ಮಾಡ್ಕೊಳ್ಳೋದಿಷ್ಟೇ, ಇವರೇನು ನಮಗೆ ಬೇಡಿಕೆಗಳನ್ನ ನಾವು ಇಟ್ಟಿದ್ದೀವಿ ಅದಕ್ಕೆಲ್ಲ ಸ್ಪಂದಿಸಿದ್ದಾರೆ. ಅದನ್ನ ಆದಷ್ಟು ಬೇಗ CC camera ಹಾಕ್ಸೋದಿರ್ಬೋದು, ಅಲ್ಲಿ ಬಂದಂತಹ ಇದಕ್ಕೆ ಕುಮ್ಮಕ್ಕು ಕೊಡ್ತಾ ಇರುವಂತ ಯಾವ್ದು ಕಾಣದ ಕೈಗಳಿದಾವೋ ಅವ್ರ ಹಿಂದೆ ಅವರಿಗೆ ಕಠಿಣವಾದ ಅವರ ವಿಚಾರಣೆ ಆಗ್ಬೇಕು. ಇನ್ನು ಮುಂದಿನ ದಿನಗಳಲ್ಲಿ ಈ ತರ ಘಟನೆಗಳು ಮರುಕಳಿಸಬಾರ್ದು. ಈ ಸುಮಾರು ಒಂದು ವರ್ಷದಿಂದ ಯಾವ ಈ ತರ ಘಟನೆಗಳು, ಸಣ್ಣ ಪುಟ್ಟ ಘಟನೆಗಳಾಗ್ತಿದೆಯೋ, ದಿನ ದಿನ ದಿನನೂ ಪಾಪ ಹೆಣ್ಮಕ್ಳು ಎಲ್ಲ ಕೆಲಸ, ಲೇಬರ್ ಕ್ಲಾಸ್ ಏರಿಯಾ, ಬಡ ವರ್ಗದ ಜನರೇ ಜೀವನ ಮಾಡೋ ಏರಿಯಾ ನಮ್ದು. ಹೆಣ್ಮಕ್ಳು ಬರ್ತಾ ಇರ್ತಾರೆ ಆಟೋ ಸರ್ಕಲ್ ಅಲ್ಲಿ ಚುಡಾಯಿಸೋದಾಗ್ಲಿ, ಯಾರೋ ಹುಡುಗ ಲೋಕಲ್ ನಮಗೆ ಹಣ ಅವ್ರು ಯಾರು ಅಂತಾರೆ ಗೊತ್ತೇ ಇಲ್ಲ ಅಂತಾರೆ, ಅಂಥವ್ರೆಲ್ಲ ಬಂದು ಬಂದು ಇದು ಮಾಡ್ತಾ ಇರ್ತಾರೆ. ಅಂಥದ್ದೆಲ್ಲ ಕಡಿಮೆ ಆಗ್ಲಿ, CC camera ಹಾಕ್ಸಿದ್ರೆ ಅನುಕೂಲ ಆಗುತ್ತೆ. ಇವತ್ತೇ ಎಲ್ಲ ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರಿಗೆ ನಮ್ಮ ಶಾಂತಿನಗರದ ಹಿತರಕ್ಷಣಾ ಸಮಿತಿಯಿಂದ ವಂದನೆಗಳನ್ನ ಸಲ್ಲಿಸ್ತಾ, ಮುಂದಿನ ದಿನಗಳಲ್ಲಿ ಶಾಂತಿ ಕಾಪಾಡುವಲ್ಲಿ ನಾವೆಲ್ಲ ನಮ್ಮ ಭಾಗದಲ್ಲಿ ಶ್ರಮಿಸ್ಬೇಕು. ಆ ಥರ ಯಾವುದೇ ರೀತಿ ಇವತ್ತು ಮೊನ್ನೆ ನಡೆದಂಥ ವಿಚಾರಗಳು ಮತ್ತೆ ಮರುಕಳಿಸಬಾರ್ದು ಅಂತೇಳಿ ಹೇಳ್ಕೊಳ್ತಾ, ನಮ್ಮ ಎಲ್ಲರಿಗೂ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ನಗರಸಭೆ ಸದಸ್ಯರಾದ ಮಣಿಕಂಠ, ಸ್ಥಳೀಯರಾದ ರಾಜೇಶ್, ಮಂಜು ಉಪಸ್ಥಿತರಿದ್ದರು.